ಫ್ರೆಂಡ್ಸ, ನಾವು ರೈತಕ್ಕೆ ಮಾಡ್ತೀವಿ ಅಂತೇಳಿ ಹೊಲದಾಗ ಗೊಂಜಾಳ ಹಾಕಿ ಊರಾಗ ಅಡ್ಡಾಡ್ರಿ ಏನೂ ಬರುದಿಲ್ಲ ಪೀಕ. ಹಂಗೆ ಎಲ್ಲ Raitan Mitra vlogs YouTube channel ರೈತರಿಗೆ ಸ್ವಾಗತ. ಇನ್ನೂ ಯಾರು ನಮ್ಮ Raitan Mitra vlogs YouTube ಚಾನಲ್ನ ಸಬ್ಸ್ಕ್ರೈಬ್ ಆಗದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ರೈತರೇ. ಇವತ್ತಿನ ವಿಡಿಯೋದಾಗ ಗೊಂಜಾಳ ಹಾಕುವುದರಿಂದ ಬೆಳವಣಿಗೆ ತನಕ ನಾವು ಹ್ಯಾಂಗೆ ನೋಡ್ಕೋಬೇಕು ಅನ್ನೋದು ಇದೊಂದು ವಿಡಿಯೋದಾಗ ಐತಿ. ಇದನ್ನು ನೋಡೋನು ಬನ್ನಿ. ಈಗ ವಿಡಿಯೋನ ಸ್ಟಾರ್ಟ್ ಮಾಡೋನು. ನಾವು ಗೊಂಜಾಳ ಬೀಜ ಹಾಕೋತ್ ಮುಂದೆ ಒಂದು ಇಷ್ಟಿಗೆ ಒಂದು ಬೀಜ ಹಾಕ್ಬೇಕಂದ್ರೆ ಒಂದು ಚೋಟಿಗೆ ಒಂದು ಬೀಜ ಒಗಿಬೇಕು. ನೋಡಿ ಫ್ರೆಂಡ್ಸ್, ಅಲ್ಲೆಲ್ಲ ಹೇಗಿದೆ. ಬೀಜ ಹಾಕಿದಿವಾರ ಒಂದಕ್ಕೊಂದು ಎಲಿಗಳು ಈ ರೀತಿ ಕುಡ್ತಾವ. ಹಿಂಗೆ ಒಗದ್ರ ಅದ ಇಲ್ಲಿ ಒಂದು ಹಿಂಗೆ ಜೋಡ್ಗಾಳು ಒಗದ್ರ ಇಲ್ಲಿ ಒಗದಾರ ನೋಡಿ ಫ್ರೆಂಡ್ಸ್. ಹಿಂಗೆ ಒಗದ್ರ ಐತ್ಲೆ ಏನಾಕೈತಿ ಹೇಳ್ಯಾನ, ಒಂದಕ್ಕೊಂದು ಅಂದ್ರೆ ಗಿಡಗಳು ಗೊಂಜಾಳ ಚಂತಂಗೆ ಬೀಳುದಿಲ್ಲ ನೋಡಿ. ಅದು ಹೆಂಗಿದೆ, ಒಂದಕ್ಕೊಂದು ಹತ್ಕೊಂಡಾವ. ಅದ ತಿನಿ ಮಾತ್ರ ಪಿಂಡ್ ಹಾಕೋದಿಲ್ಲ. ಇಲ್ಲಿ ನೋಡ್ಲ, ಎರಡು ತಿನಿಗಳು ಹೇಗಿದಾವೆ ಫ್ರೆಂಡ್ಸ್, ಎರಡು ಕೂಡ್ಯಾವು. ಅದ ಸಿಂಗಲ್ ಐತಿ. ಇದು ನೋಡಿ ಎಷ್ಟು ದಪ್ಪ ಐತಿ. ಹಿಂಗೆ ನೋಡ್ರಿ ರೈತರೇ. ಅದಕ್ಕೆ ಒಂದು ಚೋಟಿಗೆ ಒಂದು, ಒಂದು ಗೇಣಿಗೆ ಒಂದು ಹಾಕ್ಬೇಕ್ರಿ ಗೊಂಜಾಳ. ಹಾಕೋದ್ರಿಂದ ನಾವು ಇಳುವರಿಯನ್ನು ಹೆಚ್ಚು ಪಡಿಬೋದು. ಹಾಗೆ ನೋಡೋದಾದ್ರೆ ಇದು ಗೊಂಜಾಳ ಹಿಂಗೆ ಎದಕ್ಕೆ ಒಣಗೈತೆ ಅಂದ್ರೆ ರೈತರು ಹೇಳ್ಬೇಕಾದ್ರೆ, ನಾವು ಗೊಬ್ಬರ ಉಗ್ದೀವಲ್ಲ ಇದಕ್ಕೆ ಮ್ಯಾಲೆ ಪೊಟ್ಯಾಸ ಇನ್ನೊಂದು ಅಮೋನಿಯಂ ಸಲ್ಫೇಟ, ಆ ಗೊಬ್ಬರ ಸಿಡ್ದ್ರಿಂದ ಹಿಂಗೆ ಒಣಗ್ತೈತಿ ಬಡ್ಡೆ ಅಂದು. ಗೊಬ್ಬರ ಗೊಂಜಾಳಕ್ಕೆ ಬಡ್ಡಿಗೆ ಗೊಬ್ಬರ ಇಡ್ತೀವಿ, ಅವಾಗಿಂದು ಏನಾಗೋದಿಲ್ಲ. ಇಕ್ಕಟ್ಟು ನಾವು ಒಗಿತೀವಲ್ಲ ಗೊಬ್ಬರ, ಒಗಿದ್ರಿಂದ ಎಲ್ಲ ಎಲೆಗಳು ಒಣಗ್ತಾವೆ. ಹಂಗೆ ವಯಸ್ಸಾಗ್ತಾ ಬರ್ತಾರ ಏಕ ಒಣಗೋತಾ ಬರ್ತಾವೆ. ಅದ ಇಲ್ಲಿ ನೋಡಿ, ಇದು ರೋಗದೆ ರೋಗನೂ ಬಿದ್ದಿದೆ, ಆದ್ರೆ ಎಣ್ಣೆ ನೋಡಿ ಎಲ್ಲ ಕವರ್ ಆಗಿದೆ. ಹಾಗೆ ರೈತರೇ ನೋಡ್ಬೋದು, ತೆನಿ ನೋಡ್ಬೋದು ಫ್ರೆಂಡ್ಸ್. ಈ ಬೀಜ ಹಾಕಿದ್ರಿಂತ್ರ ತೆನಿಗಳು ಎಷ್ಟು ದಪ್ಪ ಆಗೈತಿ ನೋಡಿದ. ಹಾಗೆ ಇದನ್ನು ನೋಡೋದಾದ್ರೆ ಗೊಂಜಾಳ ಒಂದು ಸುಲುದ್ ನೋಡಿ ಬನ್ನಿ. ಇದನ್ನು ಸುಲಿದ್ ನೋಡ್ರಿ ಅಂತ್ರ ಒಳಗೆ ಕಾಳು ಆಗ್ಯಾವು, ಸೀತ್ನೈತಿ. ತುದಿ ಅಂತರ ಇಲ್ಲಿ ತಕ ಅಷ್ಟು ಕಾಳಿದ್ರ ನಮಗೆ ಮಾಲ್ ಏಳು ನೋಡ್ತೈತಿ. ಇಲ್ಲಿಕರ ಮಾಲ್ ಏಳು ಹೊಂಡದಿಲ್ಲ ನೋಡಿ ರೈತರೇ. ಇಲ್ಲಿಂತ್ರ ಇಲ್ಲಿ ತಕ ಇರ್ಬೇಕು. ಲಂಡ್ ಅರ್ಧ ಇಷ್ಟ ಇಲ್ಲಿ ತಕ ಕಾಳ ಇಟ್ಟೆಲ್ಲ ಮಂಡ ವೇಸ್ಟ್ ಆದ್ರೆ ಅದು ಉಪಯೋಗ ಆಗೋದಿಲ್ಲ. ಅದ ಅಕಸ್ಮಾತ್ ಇಲ್ಲಿಂತ್ರ ಹಿಡ್ದು ಇಲ್ಲಿ ತಕ ಕಾಳು ಆ ಥರ ದೊಡ್ಡ ಲಾಭ ಆಕೈತಿ ನಮಗೆ. ಅಂದ್ರೆ ರೈತನ ಹಾಳು ಮಾಡ್ತೈತಿ ಗೊಂಜಾಳ. ಇದು ನೋಡ್ರಿ ಫ್ರೆಂಡ್ಸ್, ತುದಿ ಮಠ ಐತಿ ನೋಡಿ ಇದು ಕಾಳು, ತುದಿ ಮಠ ಏಕ ನೋಡಿದ್ರಲ್ಲ. ಈಗ ನೋಡಿ ಫ್ರೆಂಡ್ಸ್, ಅಂದ್ರೆ ಮಗ್ಲು ಒಂದು ಬರಾದತಿ ತಿನೇ, ಇದೇನು ಹಾಳಾಗೋದಿಲ್ಲ. ಇದ ಒಂದ ಪೋಷಕಾಂಶಗಳು ಎಲ್ಲ ಇದಕ್ಕೆ ಹೊಕ್ಕಿರ್ತಾವು, ಇದ ಒಂದ ಬೆಳಿತೈತಿ. ಹಂಗ ನೋಡ್ರಿ ಇಲ್ಲೆಲ್ಲ ತುದಿಯಂತ್ರ ಇದೆ. ಫ್ರೆಂಡ್ಸ, ನಾವು ರೈತಕ್ಕೆ ಮಾಡ್ತೀವಿ ಅಂತೇಳಿ ಹೊಲದಾಗ ಗೊಂಜಾಳ ಹಾಕಿ ಊರಾಗ ಅಡ್ಡಾಡ್ರಿ ಏನೂ ಬರುದಿಲ್ಲ ಪೀಕ. ಹಂಗೆ ಹೇಳ್ಬೇಕಂದ್ರೆ ಈಗ ನಾವು ಗೊಂಜಾಳ ಇದು ದಷ್ಟಮುಷ್ಟಾಗಿ ಇದಕ್ಕೆ ಬೆಳಿಬೇಕಾರ ಫಸ್ಟ್ನೇಗಿಂತ ಏನೇನು ಮಾಡ್ಬೇಕಂದ್ರೆ, ಮೊದಲು ಕಾಳು ಹಾಕಿದ ನಂತರ ಫ್ರೆಂಡ್ಸ ನೀರು ಹಾಸ್ಬೇಕು. ನೀರು ಹಾಸಿದ ನಂತರ ಏನು ಮಾಡ್ಬೇಕಂದ್ರೆ ಫಸ್ಟ್ಗೆನ ಒಟ್ಟು ಅದ 20 ದಿನದ ಆ ಥರ, 21 ದಿನದ ಆ ಥರ ಗೊಬ್ಬರ ಇಡಬೇಕು. ಗೊಬ್ಬರ ಇಟ್ಟ ಕಸ ಪಸ ಇತ್ತರ ಕಸ ಪಸ ಎಲ್ಲ ಹಸನ್ ಇಡ್ಬೇಕು ನೋಡಿ ಫ್ರೆಂಡ್ಸ್. ಹಿಂಗೆ ಇಟ್ಟ ಕಸ ಪಸ ಇಟ್ಟು ಹಸನ್ ಇಟ್ರೆ ಐತ್ಲೆ ಗೊಂಜಾಳ ದಷ್ಟು ಮುಟ್ಟು ಬೆಳಿತೈತೆ ಅದ. ಈ ಕಸ ಇತ್ತರ ಎಲ್ಲ ಅದನ್ನ ತೊಗೊಂಡ್ಬಿಡತ್ತೆ ಫ್ರೆಂಡ್ಸ್ ಅದು. ಇದಕ್ಕೆ ಗೊಬ್ಬರ ಉಗಿದ್ರಿ ನೀವು ಸದ್ಯ ಇಲ್ಲಿ ಕಸ ಐತ್ಲ್ಯಾ ಈಗ ಜಗ್ಗಿ ಬಿಡ್ತೈತಿ ಅದು ಕಸ. ಹಂಗೆ ನೋಡಿ ಫ್ರೆಂಡ್ಸ್, ಅದ್ರ ಸಂಬಂಧ ಏನು ಮಾಡಬೇಕು, ಕಸ ಪಸ ಹಸನ್ ಇಡಬೇಕು. ಹಂಗೆ ನೋಡ್ಕೋತ ಬರೋದು. ಆದ್ರೆ ಫ್ರೆಂಡ್ಸ ಫಸ್ಟಿಗೆ ಹೊಡೆದ ಇದು ಅಕಸ್ಮಾತ್ ಹುಳ ಬಿತ್ತರ ಒಂದರಿಂತ್ರ ಎರಡು ಮೇ ಎಣ್ಣೆ ಬಿಡಿಬೇಕು. ಗೊಂಜಾಳ ಬರ್ಬೇಕಾದ್ರೆ ಬರೋಕೆ ಎರಡು ಮೇ ಎಣ್ಣೆ ಬಿಡ್ಸೋದು, ಹುಳದ ಎಣ್ಣೆ, ಕೀಡಿ ಎಣ್ಣೆ. ಆ ನಂತರ ಏನು ಮಾಡ್ಬೇಕಂದ್ರೆ ಅದು ಬಗಲ್ ಇದು ಬಗಲ್ಸ್ ಕುಂದ್ರಾಕ ಐತಾರ ಗೊಬ್ಬರ ಒಗಿಬೇಕು ಮೊದಲು. ಅದಕ್ಕೆ ಮೇನ್ ಪಾಯಿಂಟ್ ಇಂಪಾರ್ಟೆಂಟ್ ಅಂದ್ರೆ ಗೊಬ್ಬರ ಒಗಿಬೇಕು. ನೀವು ಸಗಣಿ ಗೊಬ್ಬರ ಅದರಿಂದ ಕಡ್ದು ಹಾಕಿದ್ರೆ ನಡಿತೈತೆ ಫಸ್ಟಿಗೆ ಹಚ್ಚುತ್ ಗೊಂಜಾಳ ಹಾಕೋತ್ ಮುಂದೆ. ಅದೇ ಅಕಸ್ಮಾತ್ ಹಚ್ಚೋದು ಹಾಕೋತ್ ಮುಂದೆ ಏನಾರ ಒಗದಿರ್ಕಿಲ್ಲಾರ ಇದಕ್ಕೆ ಕಂಪಲ್ಸರಿ ಗೊಬ್ಬರ ಒಗಿಬೇಕು. ನಾವು ಗೊಬ್ಬರ ಒಗಿಯೋದ್ರಿಂತ ತೆನಿ ದಪ್ಪ ಆಕೈತೆ ಫ್ರೆಂಡ್ಸ್. ನೋಡ್ರಿ ಇಲ್ಲಿ ಈ ರೀತಿ ಬೆಳಿತೈತಿ, ಅಷ್ಟು ಮುಷ್ಟಾಗಿ ತೆನಿ ಬೆಳಿತೈತಿ ಹಿಂಗೆ ನೋಡಿ ಫ್ರೆಂಡ್ಸ್. ಅದರ ಸಂಬಂಧ ಏನು ಮಾಡ್ಬೇಕು, ಗೊಬ್ಬರ ಒಗಿಬೇಕು. ಗೊಬ್ಬರ ಒಗದ ಮ್ಯಾಲ ನಾವು ಹಸಿ ಐತಿ ಇಲ್ಲೋ ನೆಲ ಎಷ್ಟು ಸಲ ಅದು ಹಸಿ ಆರ್ತಿ ನೀರು ಬಿಡ್ಬೇಕು ಗೊಂಜಾಳಕ್ಕೆ. ಒಟ್ಟ ಈ ಸೀಟ್ನಿ ಕಾಳು ಆಗಕ್ಕೆ ಹತ್ತಿ ಒಟ್ಟ ಹಸಿ ಆರಿಸ್ಕೊಡ್ಬಾರ್ದು ನೋಡಿ ಫ್ರೆಂಡ್ಸ್. ಹಿಂಗೆ ಈ ರೀತಿ ಹಸಿ ಒಟ್ಟ ಆರಿಸ್ಕೊಡ್ಬಾರ್ದು, ಒಟ್ಟ ಹಸಿ ಇರ್ಬೇಕು ಅದು ಹಿಂಗೆ ನೋಡಿ ಫ್ರೆಂಡ್ಸ್. ಇಲ್ಲೆಲ್ಲ ಹಸಿ ಇದೆ, ಹಿಂಗೆ ಒಟ್ಟು ಹಸಿ ಇತ್ತರ ಐತ್ಲೆ ಹಸಿ ಇದ್ದಷ್ಟು ಕಾಳು ನಮ್ಮದು ಉಬ್ಬತೈತಿ ನೋಡ್ಲ ಫ್ರೆಂಡ್ಸ್. ಹೆಂಗೆ ಉಬ್ಬಿದೆ ನೋಡ್ಬೋದು, ಗೊಂಜಾಳ ಕಾಳು ಹೆಂಗೆ ಉಬ್ಬಿದೆ. ಈ ರೀತಿ ಕಾಳು ಉಬ್ತೈತಿ ನೋಡಿ ಫ್ರೆಂಡ್ಸ್ ಹಿಂಗೆ ಈ ರೀತಿ. ಈಗ ಬಲ್ತಿದೆ ಅದ, ಬಲಿಯಾತೈತಿ ಗೊಂಜಾಳ. ಈಗ 98 ದಿವಸದ ಗೊಂಜಾಳ ಐತಿ ನೋಡಿ ಫ್ರೆಂಡ್ಸ್. ಅದು 98 ದಿವಸದ ಐತಿ. ಇನ್ನೊಂದು ಭಾಳ ಆದ್ರೆ ಇನ್ನೊಂದು 15 ದಿನದಾಗ ಕುಲ ಆಗುವಂಗೆ ಕಾಣ್ತೈತಿ ಫ್ರೆಂಡ್ಸ್. ಇದೇನು ಈಗೆಲ್ಲ ಕಾಯೆಲ್ಲ ನೋಡ್ಲಿ ಫ್ರೆಂಡ್ಸ್, ತಿನ್ನಾಕ ಬರ್ತದೆ, ಕೆಟ್ಟ ಬಿರುಸಾಗೈತಿ. ಇದೊಂದು ನೀರು ಕೊಟ್ಟಿವರ ಈ ಗೊಂಜಾಳ ಅಂತೂ ಕುಲಾನ ಆಗೈತಿ ನೋಡಿ. ಇದೊಂದು ನೀರು ಬಿಟ್ಟಿವರ ಗೊಂಜಾಳ ಕುಲಾನ ಇದು ಕಡಿಯಾಕ ಈಗ ಒಣಗಾತೈತಿ ನೋಡ್ಲಿ ಫ್ರೆಂಡ್ಸ್. ಎಲ್ಲ ಎಲ್ಲಿ ಒಣಗಾತಾವು ಬನ್ಸ ನೋಡಿದಂಗೆ ನೋಡಿದ್ರಲ್ಲೇ ಗೊಂಜಾಳ ಹೆಂಗೈತಿ. ಹಾಗೆ ಇದು ಇಳುವರಿ ಎಕರೆಕ್ಕೆಲ್ಲ ಅಂದ್ರು ಎಷ್ಟು ಕ್ವಿಂಟಲ್ ಬರ್ತೈತಿ? ಭಾಳ ಮಂದಿ ಕಾಮೆಂಟ್ನಾಗ ಕೇಳತ್ತಿರು ಇಳುವರಿ ಎಷ್ಟು ಕ್ವಿಂಟಲ್ ಬರ್ತೈತಿ ರೀ ಅಂತ. ಇದು ಬೆಳ್ದಂಗೆ ನೋಡ್ರಿ, ಇದು ಅಷ್ಟೇನ ಇದು ಅನ್ಸೋದಿಲ್ಲ. ಭಾಳ ಮಾಡ್ಸಿಕ್ ಒಂದು 35 ಕ್ವಿಂಟಲ್ ಬರೋ ಟಾರ್ಗೆಟ್ ಐತಿ ನೋಡಿ ಫ್ರೆಂಡ್ಸ್. ಎಕರೆಕ 35 ಕ್ವಿಂಟಲ್ ಬರುವ ನಿರೀಕ್ಷೆಯಲ್ಲಿ ಗೊಂಜಾಳ ಐತಿದ. ನೋಡುನು, ಅದು ಬಂದ ಮೇಲೆ ಒಂದು ವಿಡಿಯೋ ಮಾಡ್ತೀನಿ ಎಷ್ಟು ಕ್ವಿಂಟಲ್ ಆಯ್ತು ಗೊಂಜಾಳ ಅಂತ. ಅದೆಲ್ಲ ಪೂರ ತುದಿತಕ ಕಾಳು ಐತಿ ನೋಡಿ ಫ್ರೆಂಡ್ಸ್. ಇಲ್ಲಿ ನೋಡಿದ್ರಲ್ಲ, ಇದೆಲ್ಲ ತುದಿತಕ ಐತಿ, ಅದೆಲ್ಲ ಕಾಳು ದಮ್ ಐತಿ. ಹಾಗೆ ತೆನಿನೂ ಪಸಂದ್ ಐತಿ ನೋಡಿ ಫ್ರೆಂಡ್ಸ್, ತೆನಿನೂ ಪಸಂದ್ ಐತಿ. ಇದರೊಳಗೆ ಎರಡು ಥರ ಬೀಜ ಅದಾವು. ಇದೊಂದು ಬೀಜ ಹಾಕಿವು, ಇನ್ನೊಂದು ಬೀಜನೂ ಐತಿ, ಅದನ್ನೂ ತೋರಿಸ್ತೇನೆ ಬರ್ರಿ ಈಗ.
ಇದೊಂದು ಬೀಜದ ನೋಡ್ರಿ, ಡಿಕ್ಕಾಲ್ವ. ಹಾಗೆ ಇನ್ನೊಂದು ಬೀಜ ಐತಿ ಇಲ್ಲಿ. ಇಲ್ಲಿ ಐತಿ ನೋಡ್ರಿ ಫ್ರೆಂಡ್ಸ್, ಇದ ನೋಡ್ರಿ, ಇದು ಮೈಕ್ರೋ ಬೀಜ ಇದು. ಹೆಂಗೈತ್ರಿ ಇದು, ಅಷ್ಟು ಪಾಡೈತ್ರಿ ತಿನಿ. ಅದಕ್ಕಿಂತ ಇದಕ್ಕಿಂತ ಅದ ಹೆಚ್ಚು ಇಳುವರಿ ಬರುವಂಗೆ ಕಾಣ್ತೈತಿ ನೋಡ್ರಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಇದು ನೋಡ್ಬೇಕಾದ್ರೆ ತುಳಿತಕ್ಕ ಕಾಳು ಐತು, ಹೆಂಗೈತಿ ನೋಡೋಣ ಬನ್ನಿ. ನೋಡಿ, ಇದು ತುಳಿತಕ್ಕ ಕಾಳಿದೆ ನೋಡಿ ಫ್ರೆಂಡ್ಸ್, ರೈತರೇ ನೋಡಿ, ಇದು ತುದಿತಕ್ಕ ಕಾಳು ಇದೆ. ಹಾಗೆ ನೋಡಿದಿರಲ್ಲ, ಈ ರೀತಿ ಇದೆ ನೋಡಿ. ಈಗ ಅವಷ್ಟ ನೀರು ಅಟ್ಟು ಕಡಿಮೆ ಮಾಡಬಾರ್ದು, ಹಿಂಗೆ ಹಸಿ ಇರ್ಬೇಕು ಹಿಂಗೆ. ಏನು ರೋಗ ಪಾಗ ಏನು ಬೀಳೋದಿಲ್ಲ, ತಂಪಾದರೂ. ಇದೇನು ಮಸಾರಿ ನೆಲ ಐತಿ ಫ್ರೆಂಡ್ಸ, ಈ ರೀತಿ ಹಸಿ ಇರಬೇಕು. ಹಾಗೆ ಇಲ್ಲಿ ನೋಡ್ರಿ, ಒಂದು ಗೊಂಜಾಳ ತಿನಿಗೆ ಮೂರು ಬಗಲ್ ಹಿರ್ದೈತಿ, ಮೂರು. ಆದ್ರೆ ಇವೆಲ್ಲ ವೇಸ್ಟ ನೋಡಿ ಇವು. ಈ ಮಂಡ ಇವು ಪಾಲ್ತು, ಇದ ಒಂದ ಉಪಯೋಗ ಐತಿ. ಇದು ನೋಡಿ ಅಂದ್ರೆ ಕಾಳು ನೋಡ್ರಿ, ಇದನ್ನಟ ನೋಡಿ, ಕಾಳೆಲ್ಲ ಫುಲ್ ಬಲ್ತೈತಿ, ತಿನ್ನಾಕಂತೂ ಬರೋದೇ ಅಲ್ಲ. ಇದು ತುದಿತಕ ಐತಿ ನೋಡಿದ್ರಲ್ಲ. ಹಾಗೆ ನೋಡಿ ಫ್ರೆಂಡ್ಸ್, ಇದು ಹೈಟ್ ಎಷ್ಟು ಹೋಗಿದೆ ಅಂದ್ರೆ 5 ಫೂಟ್ ಹೈಟ್ ಇದೆ ನೋಡಿ. ಹಾಗೆ ಈ ರೀತಿ ಇದಕ್ಕೆ ಆಗೈತಿ ಗೊಂಜಾಳ ಕೇಳಾಯ್ತರು. ಇಷ್ಟೆಲ್ಲ ಗೊಂಜಾಳ ನಡುವೆ ಇದು ಹೆಂಗೆ ಆಗೈತಿ ನೋಡಿ ಫ್ರೆಂಡ್ಸ್. ಇದಕ್ಕೇನು ಫಾಲ್ಟ್ ಅಂದ್ರೆ ಇದಕ್ಕೊಂದು ರೋಗ ಬಿದ್ದೈತಿ, ಆ ರೋಗನ ಹಿಂಗೆ ಮಾಡತೈತಿ ಇದು. ಅಂದ್ರೆ ಅಷ್ಟಕ್ಕೂ ಏನಿಲ್ಲ, ಇವ ಎರಡು ದಂಟಿ ಬಿದ್ದೈತಿ ನೋಡಿ. ಅಂದ್ರೆ ಇದು ಬೆಳವಣಿಗೆ ಆಗೋತ್ ಮುಂದೆ ನೋಡ್ರಿ, ತೆನಿ ನೋಡೋಣ ಬನ್ನಿ, ಇದನ್ನ ಹೆಂಗಿದೆ ನೋಡಿ ಫ್ರೆಂಡ್ಸ್. ಈ ರೀತಿ ಐತಿ. ಇದ ರೋಗ ಬಿದ್ದೈತಿ ಒಂಥರ ನೋಡಿ. ದಟ ತಂಪು ಒಂದು ಸ್ವಲ್ಪ ಹೆಚ್ಚಾಗೈತಿ, ಒಣಗಾತೈತಿ ಅದೆಲ್ಲ ಈಗ. ದಟ ದೌಟ ಇದಾದಂಗೆ ಕಾಣ್ತೈತಿ ಫ್ರೆಂಡ್ಸ್. ನೋಡ್ರಿ ಇಲ್ಲಿ. ನೋಡಿದ್ರಲ್ಲ, ಕಾಳ ಬಿರ್ಸಾಗೈತಿ, ಒಣಗಾತೈತಿ ನೋಡಿ ಫ್ರೆಂಡ್ಸ್. ಇದು ದೇವ್ರ ರೋಗನು ಒಂದು ಸ್ವಲ್ಪ ಬಿದ್ದೈತಿ, ಬಿದ್ದು ಒಣಗಾತೈತಿ ನೋಡಿದ್ರಲ್ಲ. ಹಾಗೆ ನಮ್ಮ raitan mitra vlogs YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ ಸ್ನೇಹಿತರೆ.